ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಯಾವುದೇ ಗಾಡಿ ಆಗಿರಲಿ ಸೇಲ್ಗಿದ್ರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಫೋಟೋಸ್ನೆಲ್ಲ ಕಳಿಸಿಬಿಟ್ರೆ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ಕರೆ ಮಾಡಿಬಿಟ್ಟು ಸ್ವಲ್ಪ ಸಮಯದ ನಂತರ ನಾವು ಫ್ರೀ ಮಾಡ್ಕೊಂಡು ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ನೀವು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತ ಏನಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಗಾಡಿಗಳನ್ನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡೋಕೆ ಹೋಗಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಮಾತ್ರ, ಓಕೆನಾ? ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಸಾಕು, ಕಾಲೆಲ್ಲ ಮಾಡೋಕೆ ಹೋಗಬೇಡಿ, ಓಕೆ ವೀಕ್ಷಕರೇ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಹ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ಅವ್ರಿಗೂ ಸಹ ಈ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವ್ರಿಗೂ ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡಿದಾರೆ ವೀಕ್ಷಕರೇ, ಇದೊಂದು ಮಹೇಂದ್ರ ಅರ್ಜುನ್ ಟ್ರ್ಯಾಕ್ಟರ್ ಸೇಲಿಗೆ ಬಂದಿದೆ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಆಮೇಲೆ ಸ್ಕ್ರೀನ್ ಮೇಲೆ ಸಹ ನಿಮಗೆ ನಂಬರ್ ಬರ್ತಿರುತ್ತೆ, ಡೈರೆಕ್ಟಾಗಿ ನೀವು ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್, ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಹಾಂ ಸರ್, ಬೆಳಗಾವಿ ಡಿಸ್ಟಿಕ್ಕು ತಾಲೂಕು ಯರಗಟ್ಟಿ, ಊರು ಕಡಿಬಿ. ನಮ್ಮದೊಂದು ಗಾಡಿ ಸೇಲ್ ಮಾಡೋದಿದೆ, ಅರ್ಜುನ್ Mahindra 555.
ಹಾಂ, ಓಕೆ.
ಹಾಂ ಸರ್, ಮಾಡಲ್ ಸರ್ ಬಂದು 2015.
ಹಾಂ.
ಪ್ರೈಸು 5,80,000 ಹೋಯಿತು. ಕೊಡೋದನ್ ಸರ್ 5.30 ಬಂದರೆ ಕೊಡ್ತೀವಿ ಸರ್.
ಹಾಂ ಹಾಂ.
ಅದಕ್ಕಿಂತ ಕೂಡ ಕಮ್ಮಿ ಕೊಡ್ತೀವಿ. ಗಾಡಿ ಎಲ್ಲ ಕಂಡೀಷನ್ ಇದೆ, ಟೈರ್ ಕೂಡ ಕಂಡೀಷನ್ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಲೋನ್ ಇಲ್ಲ, HP 52 ಇದೆ.
ಹ್ಞೂ ಹ್ಞೂ.
ಡ್ರೈವರ್ ಒಬ್ರು ಇಲ್ಲ, ಡ್ರೈವರು ಸಹ ನಾವು 15 ದಿನ ಆಯ್ತು ಗಾಡಿ ತಂದು, ಡ್ರೈವರ್ ಒಬ್ಬರು ಹೋಗಿದ್ದಾರೆ. ಆ ಸಂಬಂಧ ಡ್ರೈವರ್ ಇಲ್ಲ ಕಾರಣ ನಾವು ಗಾಡಿ ಸೇಲ್ ಮಾಡಾಕತ್ತೀವಿ.
Okay okay.
ಅದಕ್ಕೆ ಸರ್, ಅದು ನಿಮ್ಮ ಚಾನಲ್ ಹಾಕಿ ನಮಗೆ ಭಾಳ ಒಂದು ಒಳ್ಳೇದಾಗುತ್ತೆ ಅಂತ ನಿಮ್ಮ ತಮ್ಮಲ್ಲಿ ಬೇಡಿಕೊಳ್ತೀನಿ ಸರ್ ನಾನು.
ಏ ಖಂಡಿತ ಆಗ್ತೀವಿ ಸರ್.
ಹಾಂ, ಓನರ್ ಸರ್ ಇಲ್ಲ ಸರ್, ಥರ್ಡ್ ಓನರ್ ಸರ್.
ಓನರ್ ಎಷ್ಟು, ಸಿಂಗಲ್ಲಾ? ತರ್ಡಾ?
ಹಾಂ ಸರ್.
ಮಾಡಲ್ ಎಷ್ಟಂದರೆ?
ಮಾಡಲ್ 2015 ಸರ್.
15. ಗಾಡಿ ಎಷ್ಟು ಓಡಿದೆ ಅವರು?
ಗಾಡಿ ಸರ್ ಇಲ್ಲಿ ಕಡ್ಬಿ ಸರ್, ಅಂದರೆ ಜಿಲ್ಲೆ ಸರ್ ಬೆಳಗಾವಿ, ತಾಲೂಕು ಯರಗಟ್ಟಿ, ಊರು ಕಡ್ಬಿ ಸರ್, ಕಡಿಬಿ ಸರ್.
ಅಲ್ಲ, ಗಾಡಿ ರನ್ ಆಗಿರೋದು ಎಷ್ಟು ಅವರ್ಸ್ ಆಗಿದೆ?
ಆ ರನ್ ಸರ್ ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ, ನಮ್ಮ ಫಾದರ್ ಗೊತ್ತಿದೆ ಸರ್. ನಾವು ಸ್ವಲ್ಪ ಇಲ್ಲಿ ಬೇರೆ ಕಡೆ ಜಾಬ್ ಮಾಡ್ತೀವಿ ನಾವು.
ಹಾಂ ಹಾಂ.
ಹಾಂ, ರನ್ ಸರ್ ಬಂದು ನೋಡ್ಕೊ ಸರ್, ಕಂಡೀಷನ್ನು ಮಿಸ್ತ್ರಿ ಕರ್ಕೊಂಬಂದು ಎಲ್ಲ ಗಾಡಿ ಚೆಕಪ್ ಮಾಡಿ ತೊಗೊಂಡು ಹೋಗ್ಬೋದು ಸರ್, ನೋ ಪ್ರಾಬ್ಲಮ್ ಸರ್.
ಹ್ಞೂ ಹ್ಞೂ.
ಗಾಡಿ ಚೆಕಪ್ ಮಾಡೋರು ಮನುಷ್ಯ ಬಂದು ಟೀಕ್ ಸರ್, ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್. ಯಾಕಂದ್ರೆ ಸರ್ ಗಾಡಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಸರ್, ಫೋನಲ್ಲಿ ಏನು ಗೊತ್ತಾಗಲ್ಲ.
Okay okay.
ಹಾಂ, ನೀವು ಸರ್ ವಿಡಿಯೋ ಮಾಡಿ ನನಗೆ ಒಳ್ಳೆ ಲಿಂಕ್ ಬಿಡಿ. ಯಾಕಂದರೆ ಇಲ್ಲೂ ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಇದೆ, 2 ಲಕ್ಷ ಮಂದಿ ಇದೆ. ಅದ್ರ ನಿಮ್ಮ ಲಿಂಕ್ ನಾನು ಟೆಲಿಗ್ರಾಮ್ ಹಾಕ್ತೀನಿ.
ಖಂಡಿತ ಸರ್.
ಹಾಂ, ಯಾಕಂದ್ರೆ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ಸರ್, 1 ಲಕ್ಷ ಸಬ್ಸ್ಕ್ರೈಬ್ ಇದೆ. ಅಂದ್ರೆ ನಾವು PSI sir.
ಹಾಂ ಹಾಂ ಹಾಂ.
ಅದರೊಳಗೆ ನಾವು ಕ್ಲಾಸ್ ತೊಗೋತೀವಿ. ಅದ್ರ ಸಂಬಂಧ ಸರ್ ಅದರೊಳಗೆ ನಾನು ಮಾಡ್ಬೇಕು ಅಂದ್ಕೊಂಡೆ, ಅದು ಸರಿ ಅನಿಸಲ್ಲ ಸರ್, ಹಿಂಗೆ ಸೇಲ್ ಆಗುತ್ತಲ್ಲ ಸರ್.
ಹೌದು ಹೌದು ಹೌದು.
ಹೌದು, ನಮ್ಮ ಬ್ರದರ್ ಒಬ್ರು ಇದ್ದಾರೆ ಸರ್ PSI. ಅದು ಆದ ಕಾರಣ ಸರ್ ನಿಮ್ಮದು ಲಿಂಕ್ ಕಳಿಸಿ, ನಾನು ಟೆಲಿಗ್ರಾಮ್ ಒಳಗೆ ನಿಮ್ಮ ಲಿಂಕ್ ನಾನು ಅಪ್ಲೋಡ್ ಮಾಡ್ತೀನಿ ಅದಕ್ಕೆ ಹೋಗಿ.
ಹ್ಞೂ.
ಹಾಂ, ಓಕೆ ಸರ್.
ಓಕೆ, ಖಂಡಿತ ಮಾಡ್ತೀನಿ. ಈಗ ಟೈರ್ ಎಷ್ಟು ಪರ್ಸೆಂಟ್ ಇದಾವೆ ಗಾಡೀಲಿ?
ನಾನು ಹಾಂ ಹೇಳಿ ಸರ್. ಟೈರ್ ಸರ್ ಈಗ ಹೊಸ ಹಾಕಿ ಸರ್, ಮುಂದಿನ.
ಮುಂದೆ ಹೊಸವು, ಹಿಂದೆ?
ಹಿಂದೆ ಸರ್ ಒಂದು 75% ಇದೆ ಸರ್, 75 80 ತನಕ ಇದೆ ಸರ್.
ಓಕೆ, ಗಾಡಿ ಇಂಜಿನ್ ಒಂದೇ ಕೊಡ್ತಿರೋದು ಅಥವಾ ಟ್ರಾಲಿ ಏನಾದರೂ ಇನ್ಸ್ಟ್ರೂಮೆಂಟ್ಸ್?
ಸರಿ, ಇಂಜಿನ್ ಒಂದೇ sir, only engine sir.
Engine, ಬರೀ ಇಂಜಿನ್ ಮಾತ್ರ?
ಇಂಜಿನ್ ಒಂದೇ ಸರ್.
ಓಕೆ, ಫೈನಲ್ ಅಂದರೆ ಎಷ್ಟಾಗುತ್ತೆ ಅಂದರೆ?
ಫೈನಲ್ ಸರ್ 5.30 ಆದ್ರೆ ಕೊಡ್ತೀನಿ ನೋಡಿ ಸರ್ ಫೈನಲ್.
5:30.
ಹಾಂ,
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಓಕೆ ಸರ್, ಆಯ್ತು, ಇದೇ ನಂಬರೇ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ.
ಹಾಂ, okay sir, okay, thank you sir.
okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಈ ಗಾಡಿಯವರೇ ತಿಳಿಸಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ನಿಮಗೆ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ, ಸೊ ನೀವು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತೀಯಲ್ಲ ರೆಡ್ ಕಲರ್ ನಂಬರು, ಅದು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರು ಕೊಟ್ಟಿದ್ದೇನೆ, ನೀವು ಕಾಲ್ ಮಾಡಿ ತಿಳ್ಕೊಬೋದು ಅಂತ ಹೇಳುತ್ತಾ, ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿ.